ಒಂತೆ ಕಮ್ಮಿ ಆಂಡ್ ಅಂಚ ಇತ್ತೆ ಪೋಕನ ಅಂತ ತೂಪುನಿ ಯಾನ್. ದುಂಬು ಎಂಕುಲು ಎಲ್ಯಪ್ಪುನ ಮಾತ ಇಡೆ ಬರೊಂದಿತ್ತ. ಅಪಗ ಮಾತ ತೋಡುದಡೆ ಮಾತ ಪೋದು ಗೊಬ್ಬೊಂದಿತ್ತ. ಮರ್ಮೈ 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 ಮರ್ಮೈ. Hi guys, good evening, welcome back to my YouTube channel. ಯಾನಿನಿ ಬೇಲೆಗ್ ಬತ್ತಿನ ಆತ್ರಿ. ಇನಿ ಸೆಕೆಂಡ್ ಸ್ಯಾಟರ್ಡೆ, ಅಂಚಾದ್ ಚೂರು ಬೇಗ ಆತ, ಬೇಗ ಬತ್ತಿನ ಆತ್ರೆ. ಇಲ್ಲ ಡೇರ್ಲಿಜ್ಜೇರು ಪಂಡ ಎನ್ನ ಮಾಮಿನ ಮಗಲ್ನ ಮುರಣಿ ಡೆಲಿವರಿ ಆಂಡತ, ಅಂಚ ಬಾಲೆದ ಇನಿ ತೊಟ್ಲು ಪಾಡ್ರೆ. ಅಂಚ ಇನಿ ಚೂರು ಬೇಗ ಬುಡ್ಪೆರತ. ಅಂಚ ಮಧ್ಯಾಹ್ನ ಫಂಕ್ಷನ್ ಇತ್ತೀನಿ, ಮಧ್ಯಾಹ್ನ ಪೋತಿಜ. ಅಂಚ ಇತ್ತೆ ಪೋಂದುಲ್ಲೆ ಬತ್ತದ್ಲ. ಅಮ್ಮ ಕಡೆ ಪೋತೇರು. ಅಂಚ ಏರ್ಲೆಜ್ಜೇರು ಇಲ್ಲಡ. ಮೆಗ್ದಿಲ ಬೇಲೆದಲ್ಪ ಬೊಕ್ಕ ಸೀದಾ ಅಡೆಗೆ ಬರ್ಪಲ್ ಬಯ್ಯಗ್. ಅಂಚ ಯಾನ್ ಇತ್ತೆ ಪೋಂದುಲ್ಲೆ. ಬರ್ಸ ಬರೋದುಂಡು ಜೋರು. ನಿಕ್ಲೆ ತೋಜ್ಪವೆ. ನಿಕ್ಲ ಊರುಡ್ಲ ಬರ್ಸ ಬರೋದುಂಡ ಪನ್ಲೆ. ಇತ್ತೆ ಪೂರ ಊರುಡ್ಲ ಬರ್ಸ ಬರ್ಪುಂಡು. ಮುರಣಿ ಪೂರ ಒಂಜೊಂಜಿ ಕಡೆಟ್ ಮಾತ್ರ ಬರ್ಸ ಇತ್ತು. ಇತ್ತೆ ಬರ್ಸ ಸ್ಟಾರ್ಟ್ ಆಂಡ್, ಮರಿಯಲ ಸ್ಟಾರ್ಟ್ ಆಂಡ್. ಅಂಚ ಅದು ಬರ್ಸಗ್ ಪೋಯರ್ಲ ಬಚ್ಚುಂಡು. ಪೋಡು ಆಂಡಲ ಇಲ್ಲಡ ಉರು ಆಪುಂಡು, ಕರೆಂಟ್ ಇಜ್ಜಿ. ಅಂಚ ಇಲ್ಲಡೆ ಬತ್ತಿನ ಕೂಡಲೇ ಅಂಚೂರು ಬೊಕ್ಕ ಪೋಯಿನೆ ನೀ ಇತ್ತೆನೆ ಪೋಪೆಂಗ್ ಬೋರ್ ಆಪುಂಡು ಇಲ್ಲಡ್. ಫುಲ್ ಕತ್ತಲೆ ಕತ್ತಲೆ. ಅಂಚ ತೂಲೆ, ಜೋರು ಬರ್ಸ ಬೈದುಂಡು. ನೆರ್ದಲ ಜೋರು ಬರೋದು ಇತ್ತುಂಡು. ಇತ್ತೆ ಒಂತೆ ಕಮ್ಮಿ ಆಂಡ್. ಅಂಚ ಇತ್ತೆ ಪೋಕನ ಅಂತ ತೂಪುನಿ ಯಾನ್. ಗೈಸ್, ಯಾನ್ ಪಿದಡ್ನಿ, ಪೋಪುನಿ. ಬರ್ಸ ಬರೋನುಂಡು ಜೋರು. ಅಂಚ ಎನ್ನ ಪೋನಗ ಪೋದಾಯ್ಕ ತಿಕ್ಕುವೆ ನಿಕ್ಲೆಗ್.
ಮತ್ತೆ ಇಡೆಗ್ ಮಾಮಿನಿಲ್ಲಡೆ ಚೂರು ಇಡ್ಲಿ ಮತ್ತು ತಿಂದದು, ಇಡ್ಲಿ ಬೊಕ್ಕ ಕೋರ್ದ ಕಜಿಪ್ ಮತ್ತೆ ಇತ್ತಣು ಐನ್ ಮತ್ತೆ ತಿಂದದಿತ್ತೆ. ಚೂರು ಇಂಚಿ ತೋಡುಂಡು ಮುಲ್ಪ, ಇಂಚಿ ಬರ್ಕಾಂದಾಟ್ ತೂಲೆ ಅಕ್ಲೆ ಎದುರು ಪೋಂದುಲ್ಲೇರು, ಯಾನ್ ಮುಲ್ಪ ಇತ್ತೆ ಪಿರವುಡೆ ಪೋಂದುಲ್ಲೆ. ಅಂಚ ದುಂಬು ಎಂಕಲ್ ಎಲ್ಯಪ್ಪುನ ಮತ್ತೆ ಇಡೆ ಬರೊಂದಿತ್ತ, ಅಪಗ ಮತ್ತೆ ತೋಡುದಡೆ ಮತ್ತೆ ಪೋದು ಗೊಬ್ಬೊಂದಿತ್ತ ಸುಮಾರು. ಅಂಚ ಮಸ್ತ್ ಸಮಯ ಯಾನ್ ಇಡೆಗ್ ಬರ ಬತ್ತೆ ಪಂಡ ಬೈದೆ ಬತ್ತದ ಇಂಚ ಹಾಲ್ಟ ಒಂದೆ ಮಸ್ತ್ ಸಮಯ ಉಂಡು. ಇನಿ ಶನಿವಾರತ್ತೆ ಎಲ್ಲ ಐತಾರತ, ಅಂಚ ಇನಿ ಕುಲ್ಲು ನಿಮ್ಮೂಲೆ ಎಲ್ಲೆ ಬೈಯಾಗ ಪೋಂಡ ಅಂಡ್ ಇಲ್ಲಡೆ. ಅಂಚ ಬೊಕ ಬಾಲೆದ ಮತ್ತೆ ಯಾನ್ ವೀಡಿಯೋ ಮನ್ಪೆರೆ ಪೋಪುಜಿ, ಪಂಡ ಬಾಲೆ ಚೂರು ಮಲ್ಲಾವಡ್ ಬೊಕ್ಕ ಯಾನೆ ತೋಜ್ಪವೆ ನಿಕ್ಲೆ ವೀಡಿಯೋಡು. ಅಂಚ ಇತ್ತೆ ಬಾಲೆದ ಮತ್ತೆ ವೀಡಿಯೋ ಮನ್ಪುಜಿ ಯಾನ್. ಅಂಚ ಇತ್ತೆ ತೋಡುದಡೆ ಬತ್ತೆ ಎಂಕುಲು. ದುಂಬು ಮತ್ತೆ ಗೊಬ್ಬರ ಬರೊಂದಿತ್ತ ಇಡೆಗ್ ರಜೆ ಟಿಪ್ನಾಗ ಮಾತ. ಅಂಚ ಅವ್ವೇ ಎನ್ನುಡು ಎಂಕ್. ತೂಲೆ ನಿಕಲ್ ತೂಲೆ ಗೈಸ್, ಕೆಸರು ನೀರು, ಕೆಸರು ನೀರತ ಕ್ಲೀನ್ ನೀರಿಪ್ಪೊಡು. ಅಪಗ ಮಾತ ಗೊಬ್ಬೊಂದಿತ್ತ ಬನ್ನಾಗ. ಪೃಥ್ವಿಕ್ ಎಂಕ್ಲೆ ಎಲ್ಲಿಯಪ್ಪನಾಗ ಬರೊಂದಿತ್ತ ಇಡೆಗ್ ಗೊಬ್ಬೆರೆ ಅಪಗ.
ಹೊಸತ್ತು ನೀರಿತ್ತು, ಇತ್ತೆದ್ದೆ ಗಲೆಜ್ಜಿ ನೀರು, ಪರತ್ತು ನೀರು.
ಕೆಸರು ನೀರು ಕಜಾವೇ ತುಂಡು ತುಲ ನೀರುಡು. ಮರ್ಮೈ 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 ಮರ್ಮೈಗೆ ನಾಚಿಗೆ. ಮರ್ಮೈ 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 ತಿರ್ಗೊಂದುಲ್ಲೆ ತಿರ್ಗಿಲ್ಲ ಕಣಿ. ಮರ್ಮೈ ಮರ್ಮೈ ಮರ್ಮೈ, ಏಯ್ ಅಂಚು ಬೋಚಿ.
ಅಂಚ ಇತ್ತೆ ತೋಡುದಡೆ ಮಾತ ಪೋದು ಬತ್ತುದು ಇತ್ತೆ ಮುಲ್ಪ ಒಂಜಿ ರೈಲ್ವೆ ಟ್ರ್ಯಾಕ್ ಉಂಡು. ಅಂಚ ಟ್ರೈನ್ ಬರ್ಪುಂಡು ಇತ್ತೆ, ಐಕ್ ಬೋಡಾದ್ ಟ್ರೈನ್ ತೂಯೆರೆ ಅಂದ್ ಪೋಯ.
ಎಲ್ಲಿ ಆಯಾ ಎಲ್ಲಿ ಟ್ರೈನ್?
ಐದ್ ಬೊಕ್ಕ ಅಡೆಗ್ ಅಕ್ಕನ ಬಾಲೆನ್ ತೂಯೆರೆ ಪಂದ್ ಎನ್ನ ಅಣ್ಣೆ ಬತ್ತಿತ್ತೆರ್. ಎಂಕ್ ರಿಲೇಷನ್ ಅಣ್ಣೆ ಬೂರುಂಡು. ಇಂಬೆರ್ ಸೀತಾರಾಮ್ ಪಂದ್, ಇಂಬೆರ್ Singer. ಹೆಚ್ಚಿನಕ್ಲೆಗ್ ಗುರ್ತು ಉಂಡು, ಎನ್ನ ಸಬ್ಸ್ಕ್ರೈಬರ್ ನಕ್ಲೆಗ್ಲ ಗುರ್ತು ಇಪ್ಪು. ಅಂಚ ಆರ್ ಮೈಕ್ ಕೊನೊತಿತ್ತೆರ್. ಅಂಚ ಯಾನ್ಲ ಒಂಜಿ ಸಾಂಗ್ ಪನ್ಕ ಅಂದ್ ಪಿದರ್ದೆ.
ನಿನ್ನೊಂದಿಗೆ ನನ್ನ ಬಾಳಿರಲಿ, ನಿನಗಾಗಿ, ನಿನಗಾಗಿ, ಈ ನನ್ನ ಮನವೇ ನಿನಗಾಗಿ. ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ? ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿರಲಿ, ನಿನಗಾಗಿ, ನಿನಗಾಗಿ, ಈ ನನ್ನ ಮನವೇ ನಿನಗಾಗಿ. ಹೋರಾಟ ಮರೆಯದಿರಿ, ಬೆಳಕಿನ ಕಿರಣಗಳೇ ಬಣ್ಣಿಸಿರಿ, ಇರುಳಿನ ಬೆಳಕು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲ್ಲಿ, ಎಲ್ಲವೂ ಭರವಸೆಯಂತೆ ಬೆಳಕಾಗಲಿ. ಓ ಮನವೇ ನೀ ಅಳುಕದಿರು, ಅಳಿಯೋ ಬರಸಿದಿರೋ ನೀ ನಡೆಯದಿರು.
ಮಾಮು ದಾನಿಗೆ.
ನಿಕ್ಲು ಭಾಗಾತಿಗಳಲ್ಲೇ ಪಟ್ಲಾರ.
ಎದುರು ಬಂದಾಗ, ಎದರೆದರಿ ನಿಂತಾಗ, ಅಲ್ಲೇ ಆರಂಭ ಪ್ರೇಮ. ಅವನಿಲ್ಲಿ, ಇವನಿಲ್ಲಿ, ನಾನಿಲ್ಲ, ಕಥೆಯಿಲ್ಲ.